ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ TAROT LIFE YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಮುಖ್ಯವಾಗಿ ನಿಮ್ಮ ವ್ಯಕ್ತಿಯ ಒಂದು ಮನಸ್ಸಿನ ಮಾತು ಯಾವ ರೀತಿ ಇದೆ, ಅವರ ಮನಸ್ಸಿನ ಭಾವನೆ ನಿಮಗಾಗಿ ಯಾವ ರೀತಿ ಇದೆ ಈ ಒಂದು ಕ್ಷಣಕ್ಕೆ ಅಂತಕ್ಕಂಥದ್ದನ್ನ ನಾವು ಟ್ಯಾರೋ ರೀಡಿಂಗ್ ಮಾಡುವುದರ ಮುಖಾಂತರ ನಾವು ನೋಡೋಣ. ಎಷ್ಟೋ ಜನ ಹೇಳ್ತಿರ್ತೀರಾ, ಮೇಡಮ್ ಅವ್ರು ನನಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಇತ್ತೀಚಿನ ದಿನಗಳಲ್ಲಿ, ಆ್ಯಂಡ್ ತುಂಬ ವರ್ಷದ ಒಂದು ಸಂಬಂಧ ಇದು, 8 ವರ್ಷ 10 ವರ್ಷದ ಸಂಬಂಧ ಇದು, ಆದರೂ ಯಾಕೋ ಇತ್ತೀಚಿನ ದಿನಗಳಲ್ಲಿ ತುಂಬಾ ಅವಾಯ್ಡ್ ಮಾಡ್ತಾ ಇದ್ದಾರೆ, ಗೋಸ್ಟಿಂಗ್ ಮಾಡ್ತಿದ್ದಾರೆ, ಸರಿಯಾಗಿ ರಿಪ್ಲೈ ಮಾಡ್ತಾ ಇಲ್ಲ, ಕಮ್ಯುನಿಕೇಶನ್ ಅಂತಕ್ಕಂಥದ್ದು ಬಹಳ ಕಮ್ಮಿ ಆಗಿದೆ ಇಬ್ಬರ ನಡುವೆ. ನನಗೇನೋ ಅನುಮಾನ, ಬೇರೆ ವ್ಯಕ್ತಿ ಯಾರಾದರೂ ಬಂದಿದ್ದಾರಾ ಇವರ ಜೀವನದಲ್ಲಿ? ಸೊ ಈ ಥರ ಹಲವಾರು ಪ್ರಶ್ನೆ ಅಂತಕ್ಕಂಥದ್ದು ನಿಮಗೆ ಕಾಡಬಹುದು. ನೋಡೋಣ, ಇವತ್ತಿನ ರೀಡಿಂಗ್ ಮಾಡೋದ್ರ ಮುಖಾಂತರ ಒಂದು ಎನರ್ಜೀಸ್ ಯಾವ ಥರ ಇದೆ ಅನ್ನೋದನ್ನ ಇವತ್ತಿನ ರೀಡಿಂಗಲ್ಲಿ ನಾವು ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಏನಾದ್ರು ಪರ್ಸ್ನಲ್ ರೀಡಿಂಗ್ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಒಂದು ಪರ್ಸ್ನಲ್ ಸ್ಲಾಟ್ನ ಪೇಮೆಂಟ್ ಮಾಡಿ ನೀವು ಬುಕ್ ಮಾಡ್ಕೋಬೋದಾಗಿದೆ. ಓಕೆ, ಸೊ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಹಾಗೆ ನಿಮಗೆ ಒಂದು ಸಕ್ಸಸ್ಗೋಸ್ಕರ ಈ ಒಂದು ವಿಡಿಯೋ ಎಂಡಿಂಗಲ್ಲಿ ಒಂದು ಟಿಪ್ಪನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾವ ಒಂದು ಬ್ರೇಸ್ಲೆಟ್ ಹಾಕೋಬೇಕು ನಿಮ್ಮ ಪ್ರತಿ ಕಾರ್ಯದಲ್ಲೂ ನಿಮಗೆ ಸಕ್ಸಸ್ ಬೇಕು ಅಂದರೆ ಅನ್ನೋದನ್ನ ನಾನು ಈ ಒಂದು ವಿಡಿಯೋ ಎಂಡಿಂಗಲ್ಲಿ ತಿಳಿಸ್ತಾ ಇದ್ದೀನಿ. ಸೊ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ವೀಕ್ಷಕರೇ. ಸೊ ಮೈಂಡನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ದೀರ್ಘ ಉಸಿರನ್ನಾಡಿ, ದೀರ್ಘ ಉಸಿರನ್ನಾಡ್ತಾ ಮೈಂಡನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ನಿಮ್ಮ ಪರ್ಸನ್ನ ನೆನಪಿಸ್ಕೋತಾ ಯೂನಿವರ್ಸಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ನೋಡೋಣ. ಯೂನಿವರ್ಸ್ ಏಂಜಲ್ಸ್ ಗೈಡ್ ಮಾಡಿ, ಏನು ನಡೀತಾ ಇದೆ, ಅವರ ಒಂದು ಮನಸ್ಸಿನ ಮಾತು ಏನು, ಏನು ನಡೀತಾ ಇದೆ, ಅವ್ರು ನಿಜವಾಗ್ಲೂ ನಿಮ್ಮನ್ನ ಪ್ರೀತಿ ಮಾಡ್ತಿದ್ದಾರಾ? Okay, okay, so overall energies ಯಾವ ಥರ ಇದೆ ನಿಮ್ಮಿಬ್ಬರ ನಡುವೆ? ಓಕೆ, ಸೊ ಎನರ್ಜೀಸ್ ಬಂದಿದೆ. ಸೊ ವೀಕ್ಷಕರೇ, ಮೊದಲನೇದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಹೌದು, ನಿಮ್ಮ ಪರ್ಸನ್ ನಿಮ್ಮನ್ನು ನೆನಪಿಸ್ಕೋತಾರೆ. ನಿಮ್ಮ ಒಂದು ಹಳೆಯ ಮೆಮರೀಸ್ ಅಂತಕ್ಕಂಥದ್ದು, ನಿಮ್ಮ ಹಳೆಯ ಫೋಟೋಸ್ ಯಾವುದೇ ಆಗಿರ್ಬೋದು, ತುಂಬ ತುಂಬ ನೆನಪು ಮಾಡ್ಕೋತಾರೆ. ಎಸ್, ಇದು ನಿಜ. ಅವರ ಮನಸ್ಸಿನಲ್ಲಿ ನೀವು ಇನ್ನೂ ಇದ್ದೀರಾ. ಯಾವುದೇ ಕಾರಣಕ್ಕೂ ನಿಮ್ಮ ವ್ಯಕ್ತಿ ನಿಮ್ಮನ್ನು ಇಗ್ನೋರ್ ಆಗಲಿ ಅಥವಾ ಮರ್ತಿದ್ದಾಗಲಿ ಇಲ್ಲ.
ಹಾಗಿದ್ರೆ ಏನಕ್ಕೆ ಅವ್ರು ಆ ಥರ ನಡ್ಕೋತಾ ಇದ್ದಾರೆ, ಆ ಬಿಹೇವಿಯರ್ ಯಾಕೆ ಆ ಥರ ಇದೆ ಮತ್ತೆ ಅಂತ ನೋಡೋದಾದರೆ, ಸೊ ಇವರ ಲೈಫಲ್ಲಿ ಹಲವಾರು ಸಮಸ್ಯೆಗಳಂತಕ್ಕಂಥದ್ದು ಕಾಣಿಸ್ಕೋತಾ ಇದೆ. ಇವರ ಫ್ಯಾಮಿಲಿ ರಿಲೇಟೆಡ್ ವಿಚಾರ ಆಗಿರ್ಬೋದು, ಅಥವಾ ಇವರ ಒಂದು ನೆರೆಹೊರೆಯವರು ರಿಲೇಟಿವ್ಸ್ ವಿಚಾರ ಆಗಿರ್ಬೋದು, ಆ್ಯಂಡ್ ಕೋರ್ಟ್ ಕೇಸ್ ಕೆಲವೊಮ್ಮೆ ಇವರ ಒಂದು ಜೀವನದಲ್ಲಿ ನಡೀತಾ ಇದೆ. ಆ ಆರ್ಥಿಕ ಪರಿಸ್ಥಿತಿ ಅಂತಕ್ಕಂಥದ್ದು ಸಹ ತುಂಬಾ ಬ್ಯಾಲೆನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಆದ್ರೂ ಅದು ತಕ್ಕ ಮಟ್ಟಿಗೆ ಓಕೆ ಅಂತ ಹೇಳ್ಬೋದು. ಆದರೆ ಇನ್ನೂ ಸಮಸ್ಯೆಗಳಿದ್ದಾವೆ, ತೀರದ ಸಮಸ್ಯೆಗಳಿದ್ದಾವೆ ಇವರ ಒಂದು ಲೈಫಲ್ಲಿ. ಆ್ಯಂಡ್ ತುಂಬಾನೇ ನೆಗೆಟಿವ್ ಆಲೋಚನೆಯನ್ನ ಮಾಡ್ತಕ್ಕಂಥದ್ದು ಇಲ್ಲಿ ನಾನು ನೋಡ್ತಾ ಇದ್ದೀನಿ. ಅಂದರೆ ರಾತ್ರಿ ಹೊತ್ತು ಸರಿಯಾಗಿ ನಿದ್ದೆ ಮಾಡಲ್ಲ ವ್ಯಕ್ತಿ, ಯಾಕೋ ಓವರ್ ಥಿಂಕ್ ಮಾಡೋದು, ಅಥವಾ ಈ ಸಮಸ್ಯೆ ಇದೆ ನನ್ನ ಜೀವನದಲ್ಲಿ, ಹೇಗೆ ಇದನ್ನ ನಾನು ನಿಭಾಯಿಸ್ಲಿ ಅನ್ನೋದರ ಒಂದು ಆಲೋಚನೆಯಲ್ಲೇ ಮುಳುಗಿರ್ತಾರೆ ಅಂತ ಹೇಳ್ಬೋದು. ಅಂದ್ರೆ ಇಲ್ಲಿ ಏನಾಗ್ತಿದೆ, ಇವರ ಲೈಫಲ್ಲಿ ಇರ್ತಕ್ಕಂತಹ ಸಮಸ್ಯೆಗೆ ಇವರು ಪರಿಷ್ಕಾರ ಹುಡುಕಕ್ಕೆ ಇವರು ತಯಾರಿಯನ್ನ ಮಾಡ್ಕೋತಿದ್ದಾರೆ. ಇದನ್ನ ಹೆಂಗ್ ನಾನು ಎದುರಿಸ್ಲಿ, ಆ ಒಂದು ಕಾರಣದಿಂದ ನಿಮ್ಮ ಪ್ರೀತಿಗೆ ಅಷ್ಟು ಅವರು ಸಮಯ ಅಂತಕ್ಕಂಥದ್ದು ಕೊಡೋದಕ್ಕೆ ಆಗ್ತಿಲ್ಲ. ಹಾಗಂತ ಇವರು ನಿಮ್ಮನ್ನ ಕಂಪ್ಲೀಟಾಗಿ ಮರ್ತಿದ್ದಾರೆ ಅಂತಾನೂ ಅಲ್ಲ, ನೆನ್ಪು ಆಗ್ತೀರಾ, ಆದ್ರೆ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕ್ಕೆ ಫೀಲಿಂಗ್ಸ್ ಅಂತಕ್ಕಂಥದ್ದು ಇವರ ಹೃದಯದಲ್ಲಿ ಬತ್ತೋಗಿದೆ ಅಂತ ಹೇಳೋದು. ಇವಾಗ ಹೇಗಂದ್ರೆ, ಕೆರೆನಲ್ಲಿ ನೀರಿದ್ರೆ ನೂರಾರು ಜನಕ್ಕೆ ಹಂಚ್ಬೋದು, ಆದರೆ ಕೆರೆಯಲ್ಲೇ ನೀರಿಲ್ಲ ಅಂದ್ರೆ ನಮಗೆ ನೀರು ಅಂತಕ್ಕಂಥದ್ದು ಹಂಚ್ಲಿಕ್ಕಾಗಲ್ಲ. ಸೊ ಅದೇ ಥರ ಇವರ ಪರಿಸ್ಥಿತಿ ಸಹ ಇದೇ ಥರ ಇದೆ. ಹಲವಾರು ಟೆನ್ಷನ್ಸ್, ಕೆಲಸದ ವಿಚಾರ, ಮನೆ ವಿಚಾರ, ಹಣಕಾಸಿನ ವಿಚಾರ ಅಂತಕ್ಕಂಥದ್ದು ಸೆಟ್ಲ್ ಆಗಬೇಕು ಬೇಗ ಜೀವನದಲ್ಲಿ. ಸೊ ಈ ಥರ ಹಲವಾರು ಸಮಸ್ಯೆ ಅಂತಕ್ಕಂಥದ್ದು ಇವರ ಮೈ ಮೇಲೆ ಹೇಳ್ಕೊಂಡಿದ್ದಾರೆ. ಆ ಒಂದು ರೀಸನ್ನಿಂದ ಇವ್ರಿಗೆ ಪ್ರೀತಿ ಮೇಲೆ ಅಷ್ಟು ಗಮನ ಅಂತಕ್ಕಂಥದ್ದು ಹರಿಸ್ಲಿಕ್ಕೆ ಆಗ್ತಿಲ್ಲ. ಆ್ಯಂಡ್ ಅದು ಏನೋ ಒಂಥರ ಸಿಟ್ಟು ಸಹ ಬರ್ತಾ ಇದೆ ಇವ್ರಿಗೆ. ನಾನು ಮಾಡೋಕ್ಕಾಗ್ತಿಲ್ವಲ್ಲ, ನಾನು ಪ್ಲ್ಯಾನ್ ಮಾಡಿದ್ದೆಲ್ಲ ಫೇಲ್ಯೂರ್ ಆಗ್ತಾ ಇದೆ ಅಂತಕ್ಕಂಥ ಸಿಟ್ಟು, ಕೋಪ ವಿಪರೀತ ಇದೆ. ಅಂದರೆ ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಈ ವ್ಯಕ್ತಿ. ತುಂಬ ಸಿಟ್ಟು, ತುಂಬ ಕೋಪ ಮಾಡ್ಕೊಳ್ಳೋದ್ರಿಂದ ಆಗಿರ್ತಕ್ಕಂಥ ಸನ್ನಿವೇಶಗಳು ಬದಲಾಗಲ್ಲ. ಇದನ್ನ ಅವರು ಸ್ವಲ್ಪ ಮೆಚ್ಯೂರ್ ಆಗಿ ಆಲೋಚನೆಯನ್ನ ಮಾಡಬೇಕು. ಆ್ಯಂಡ್ ತುಂಬ ಪೇಷನ್ಸಿಂದ, ತಾಳ್ಮೆಯಿಂದ ಇವರು ಸಮಸ್ಯೆಗಳನ್ನು ಎದುರಿಸಿದ್ರೆ ಮಾತ್ರ ಇವ್ರಿಗೆ ಜಯ ಅಂತಕ್ಕಂಥದ್ದು ಸಿಗುತ್ತೆ. ಸಿ, ಎರಡರಲ್ಲೂ ನಂಬರ್ 6 ಅದ್ಭುತ ಕಾರ್ಡ್ಸ್ ಬಂದಿದೆ. ಶುಕ್ರನ ಎನರ್ಜೀಸ್ ಅದ್ಭುತವಾಗಿದೆ. ಅಂದ್ರೆ ಪ್ರೀತಿ ವಿಚಾರಕ್ಕೆ ಏನು ಕೊರತೆ ಇಲ್ಲ ಇವ್ರಿಗೆ. ಆದ್ರೆ ಬೇರೆ ವಿಚಾರ ನೋಡಿದ್ರೆ ನೋಡಿ ಬಹಳ ಸಮಸ್ಯೆ ಅಂತಕ್ಕಂಥದ್ದಿದೆ. ಅವರ ಮೈಂಡ್ ಸೆಟ್ ಆಗಿರ್ಬೋದು, ಹಣಕಾಸಿನ ವಿಚಾರ ಹೇಗೋ ಇವಾಗ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಇವಾಗ ನೀವು ಮತ್ತೆ ಬಂದ್ರೆ ಒಂದು ಜವಾಬ್ದಾರಿ ಅಂತಕ್ಕಂಥದ್ದು ತಗೋಬೇಕಾಗತ್ತೆ. ಅಂದ್ರೆ ಈ ವ್ಯಕ್ತಿ ಏನಪ್ಪಾ ಅಂದ್ರೆ ಜವಾಬ್ದಾರಿಗಳನ್ನ ತಗೊಳಕ್ಕೆ, ಸ್ವೀಕಾರ ಮಾಡೋದಕ್ಕೆ ಇನ್ನೂ ತಯಾರಾಗಿಲ್ಲ ಅನ್ನುವಂಥ ಒಂದು ಪ್ರಶ್ನೆ ಇಲ್ಲಿ ಇದೆ.
ನೀವು ಎಷ್ಟೋ ಸಾರಿ ಇವ್ರಿಗೆ ಹೇಳಿದ್ದೀರಾ, ಇಲ್ಲ ನಾನು ಸಹಾಯ ಮಾಡ್ತೀನಿ, ನಾನು ನಿಮ್ಮ ಜೊತೆನಲ್ಲೇ ಇರ್ತೀನಿ, ಇಬ್ರು ಒಟ್ಟಿಗೆ ಎದುರ್ಸೋಣ. ಬಟ್ ಆದರೂ ಈ ವ್ಯಕ್ತಿ ಕೇಳ್ತಿಲ್ಲ. ಇಲ್ಲ, ನನ್ನ ಸಮಸ್ಯೆನ ನಾನೇ ಬಗೆಹರಿಸ್ಕೋಬೇಕು, ನನಗೆ ಬೇರೆಯವರು ಇದು ಮಾಡೋದು ನನಗಿಷ್ಟ ಆಗಲ್ಲ. ಸೊ ಈ ಥರ ಆ್ಯಟಿಟ್ಯೂಡ್ ಸಹ ನಾವು ನೋಡ್ತಾ ಇದ್ದೀವಿ. ಓಕೆ, ಇವ್ರಿಗೆ ಮುಖ್ಯವಾಗಿ ಹೇಳಬೇಕು ಅಂದರೆ ಒಂದು ಮಾರ್ಗದರ್ಶನ ಅಂತಕ್ಕಂಥದ್ದು ಬೇಕಾಗಿದೆ. ಒಂದು ಗುರು, ಒಂದು ಮೆಂಟಾರ್ ಅಂತಕ್ಕಂಥವ್ರು ಇವರ ಲೈಫಲ್ಲಿ ಸಿಕ್ಬಿಟ್ರೆ ಅತ್ಯದ್ಭುತವಾದ ಬೆಳವಣಿಗೆ ಅಂತಕ್ಕಂಥದ್ದನ್ನ ಇವರು ನೋಡಬಹುದು. ಓವರ್ ಆಲ್ ಎನರ್ಜೀಸ್ ಸದ್ಯಕ್ಕೆ ನೋಡೋದಾದ್ರೆ ತುಂಬಾನೇ ಕಷ್ಟಕರವಾದ ಪರಿಸ್ಥಿತಿ, ಜಗಳ, ಮನಸ್ತಾಪಗಳು, ಕೋಪ, ಸಿಟ್ಟು, ಈ ತರ ಒಂದು ಓವರ್ ಆಲ್ ಎನರ್ಜೀಸ್ ಸದ್ಯಕ್ಕೆ ಕಾಣಿಸ್ತಾ ಇದೆ. ಇದನ್ನ ಒಂದು ಇದು ತಾತ್ಕಾಲಿಕ ಆದ್ರೂ ಈ ಒಂದು ಘಟನೆಗಳೆಲ್ಲ ಏನ್ ನಡೀತಾ ಇದೆ ಅದು ನಿಮಗೆ ತುಂಬಾ ಡಿಸ್ಟರ್ಬ್ ಮಾಡ್ತಾ ಇದೆ ಅಂತ ಹೇಳ್ಬೋದು. ಪ್ರತಿದಿನಾನು ಇದೇ ಗೋಳು, ಇದೇ ಒಂದು ಜಗಳ ಆಡ್ತಾ ಇದ್ರೆ ಹೇಗೆ ಜೀವನ ಮುಂದೆ ಅಂತಕ್ಕಂಥದ್ದು ನಿಮ್ಮ ಮೈಂಡಲ್ಲಿ ಅದು ಓಡ್ತಾ ಇದೆ. ಆದ್ರೆ ಯೋಚನೆ ಮಾಡಬೇಡಿ, ಅದು ತಾತ್ಕಾಲಿಕವಾಗಿ ಮಾತ್ರ ಇರುತ್ತೆ. ಸೊ ನೋಡೋಣ ಮುಂದಿನ 3 ತಿಂಗಳ ಎನರ್ಜೀಸ್ ಯಾವ ಥರ ಇರುತ್ತೆ, ನಿಮ್ಮ ಇಬ್ಬರ ನಡುವೆ ಏನಾದ್ರು ಬದಲಾವಣೆ ಅಂತಕ್ಕಂಥದ್ದು ಆಗುತ್ತಾ ನೋಡೋಣ. ಓಕೆ, ಮುಂದಿನ 3 ತಿಂಗಳ ಒಂದು ಎನರ್ಜೀಸ್ ಯಾವ ಥರ ಇದೆ, ಮುಂದಿನ 3 ತಿಂಗಳ energies. Okay, this popped out. Okay, ಇನ್ನೇನು ಬದಲಾವಣೆ ಆಗ್ತಾ ಇದೆ? ಓಕೆ, ಅಬಂಡೆನ್ಸ್ ಕಾರ್ಡ್ ಬರ್ತಾ ಇದೆ. ಗುಡ್. ಸೊ ವೀಕ್ಷಕರೇ, ಮುಂದಿನ 3 ತಿಂಗಳ ಎನರ್ಜೀಸ್ನ ನೋಡೋದಾದ್ರೆ ಮೊದಲನೇದಾಗಿ ಮೌನವಾಗಿದ್ದು ಬಿಡೋದು ಉತ್ತಮ. ಸೈಲೆನ್ಸ್ ಕಾರ್ಡ್ ಮತ್ತು ಇನ್ನೋಸೆನ್ಸ್ ಕಾರ್ಡ್ ಬರ್ತಾ ಇದೆ. ಅಂದ್ರೆ ಎಲ್ಲವೂ ಆಗುತ್ತೆ, ಆದ್ರೆ ಸ್ವಲ್ಪ ತಾಳ್ಮೆ, ಮೌನ ಅಂತಕ್ಕಂಥದ್ದನ್ನ ನೀವು ಒರೆಸ್ಬೇಕಾಗುತ್ತೆ. ಮೌನವಾಗಿರಿ, ಏನೂ ಜಾಸ್ತಿ ಹೇಳಕ್ಕೂ ಹೋಗಬೇಡಿ, ಜಾಸ್ತಿ ಎಕ್ಸ್ಪ್ರೆಸ್ಸು ಮಾಡಕ್ ಹೋಗಬೇಡಿ, ಮೌನದಿಂದ ಇರಿ. ಆ್ಯಂಡ್ ಇದು ಯಾವ ಥರ ಇದೆ ಸಿಚುವೇಶನನ್ನು ಫಸ್ಟು ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಹೌದು, ಇವ್ರಿಗೆ ಕಷ್ಟ ಇದೆ, ನಾನು ಒಪ್ಕೋತೀನಿ, ನಾನು ಟೈಮ್ ಕೊಡ್ತೀನಿ, ಪರವಾಗಿಲ್ಲ. ಆ ಸಿಚುವೇಶನನ್ನು ನೀವು ಅಕ್ಸೆಪ್ಟ್ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಇವ್ರಿಗೆ ಹೇಳಬೇಕು ಅಂದರೆ ಸ್ವಲ್ಪ ಲೇಸಿನೆಸ್ ಸಹ ಇದೆ. ಅಂದರೆ ಯಾರು ಕೆಲಸ ಮಾಡೋರು, ನಾಳೆ ನೋಡ್ಕೊಳ್ಳೋಣ, ನಾಳೆ ಮಾಡೋಣ, ಈ ಥರ ತುಂಬ ಪೋಸ್ಟ್ಪೋನ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅದನ್ನು ಅವ್ರು ಫಸ್ಟ್ ನಿಲ್ಲಿಸ್ಬೇಕಾಗತ್ತೆ. ಒಂಥರ ಇವರ ಪ್ರಪಂಚದಲ್ಲಿ ಇವರೇ ಬ್ಲಾಕ್ ಆಗಿರ್ತಕ್ಕಂಥ ಫೀಲಿಂಗ್ ಇವ್ರಿಗಿದೆ. ನಾನು ಇದೆಲ್ಲಿ ಬಂದು ಸಿಕ್ಕಾಕೊಂಡೆ, ಅಥವಾ ಇದರಿಂದ ಹೊರಗಡೆ ಹೋಗಕ್ಕೆ ನನ್ಗೆ ಆಗಲ್ವಾ ಅಂದರೆ ಒಳಗಡೆ ನೋಡಿ ಬರೀ ನಥಿಂಗ್ನೆಸ್ ಬಂದಿದೆ, ಒಂಥರ ಎಂಪ್ಟಿನೆಸ್ಸು, ನನ್ನ ಕೈಯಲ್ಲಿ ಏನೂ ಆಗಲ್ಲ, ಆ ಕಾನ್ಫಿಡೆನ್ಸೇ ಇಲ್ಲ ಈ ವ್ಯಕ್ತಿಗೆ. ಸೊ ಈ ಥರ ನೆಕ್ಸ್ಟ್ 3 ತಿಂಗಳು ಈ ರೀತಿ ಇರುತ್ತೆ, ಬಹಳ ಎಚ್ಚರಿಕೆಯಿಂದ ವಹಿಸಿ. ಬಟ್ 3 ತಿಂಗಳಲ್ಲಿ ಒಂದು ರೀತಿ ಹೇಳ್ಬೇಕಂದ್ರೆ ಇದು ಎಲ್ಲ ರೀತಿಯ ಒಂದು ನೆಗೆಟಿವ್ ಎನರ್ಜಿ ಆದಮೇಲೆ ಒಂದು ಪಾಸಿಟಿವ್ನೆಸ್ ಅಂತಕ್ಕಂಥದ್ದು ಬರ್ತಾ ಇದೆ. ಇವರು ಒಂದು ಕಡೆ ಟ್ರಾವೆಲ್ ಮಾಡಿ ಬರ್ತಾರೆ.
ಈ ಒಂದು ವ್ಯಕ್ತಿ. ಟ್ರಾವೆಲ್ ಮಾಡಿ ಬಂದ ನಂತರ ಇದು ಒಂದು ದೇವಸ್ಥಾನ, ನನ್ನ ಇಂಟ್ಯೂಷನ್ ಪ್ರಕಾರ ಒಂದು ದೇವಸ್ಥಾನ ಆಗಿರ್ಬೋದು ಅಥವಾ ಏನೋ ಒಂದು ಶಕ್ತಿ ಪೀಠಕ್ಕೆ ಏನೋ ಒಂದು ಟ್ರಾವೆಲಿಂಗ್ ಮಾಡ್ಕೊಂಡು ಬರ್ತಾರೆ. ಅದಾದ್ಮೇಲೆ ಇವರ ಪರಿಸ್ಥಿತಿ ಸುಧಾರಣೆ ಆಗ್ತಾ ಇದೆ ನೋಡಿ. ಇದೆಲ್ಲ ನೆಗೆಟಿವ್ ಎನರ್ಜೀಸ್ನ ಇಟ್ಕೊಂಡು, ಒಳಗಡೆ ಡೌಟ್ಸ್ನ ಇಟ್ಕೊಂಡು ಒಂದು ಕ್ಷೇತ್ರಕ್ಕೆ ಎಲ್ಲೋ ಒಂದ್ ಕಡೆ ಹೋಗಿ ಬರ್ತಾರೆ. ಅದಾದ ಮೇಲೆ ಇವರ ಬಾಳಲ್ಲಿ ಒಂದು ದಾರಿ ಅಂತಕ್ಕಂಥದ್ದು ಕಂಡು ಬರ್ತಾ ಇದೆ. ಸೊ ಅಲ್ಲಿ ತನಕ ಒಂದ್ ಸ್ವಲ್ಪ ತಾಳ್ಮೆಯಿಂದ ವೆಯ್ಟ್ ಮಾಡೋದು ಬಹಳ ಮುಖ್ಯ. ಸೊ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಆ್ಯಂಡ್ ಈ ಒಂದು ರೀಡಿಂಗನ್ನು ಕ್ಲೇಮ್ ಮಾಡೋಕ್ಕೆ ಸಬ್ಸ್ಕ್ರೈಬ್ ಬಟನ್ ಒತ್ತಿ 222 ಅಂತಕ್ಕಂಥದ್ದು ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ಪ್ರತಿಯೊಬ್ಬರು ತಿಳಿಸಿ. ನಾನು ಹೇಳಿದೆ ನಿಮಗೆ ಸಕ್ಸಸ್ ಬ್ರೇಸ್ಲೆಟ್ ತೋರಿಸ್ತೀನಿ ಅಂತ. ಸೊ ನೀವು ನೋಡ್ಬೋದು, ಇದನ್ನೇ ನಾವು ಸಕ್ಸಸ್ ಬ್ರೇಸ್ಲೆಟ್ ಅಂತ ಕರಿತೀವಿ. ಸಿಟ್ರೀನ್ ಮತ್ತೆ ರುದ್ರಾಕ್ಷಿಯ ಒಂದು ಕಾಂಬಿನೇಷನ್ ಅಲ್ಲಿ ಇರುತ್ತೆ ಈ ಒಂದು ಬ್ರೇಸ್ಲೆಟ್. ಸೊ ಇದರ ವಿಶೇಷತೆ ಏನಪ್ಪಾ ಅಂತಂದ್ರೆ, ಯಾರಿಗೆಲ್ಲ ಗುರುವಿನ ದೋಷ ಇದೆ ಅಥವಾ ಗುರು ಚಾಂಡಾಲ ಯೋಗ ಆಗಿರ್ಬೋದು, ಗುರುವಿನ ಆಶೀರ್ವಾದ ಇಲ್ಲ ಆ ಜಾತಕದಲ್ಲಿ ಅನ್ನುವವರು ಖಂಡಿತವಾಗಿ ಈ ಸಿಟ್ರೀನ್ ಕ್ರಿಸ್ಟಲ್, ಈಗ ಯೆಲ್ಲೋ ಸಫೈರ್ ಹಾಕೋತೀನಿ ಅಂದ್ರೆ ಅದು ತುಂಬಾನೇ ನಿಮ್ಗೆ ಕಾಸ್ಟ್ಲಿ ಆಗುತ್ತೆ. ಅದ್ರ ಬದಲು ನೀವು ಸಿಟ್ರೀನ್ ಬ್ರೇಸ್ಲೆಟ್ ಅಂತಕ್ಕಂಥದ್ದನ್ನ ಈ ರುದ್ರಾಕ್ಷಿ ಕಾಂಬಿನೇಷನ್ ಅಲ್ಲಿ ಧರಿಸೋದ್ರಿಂದ ನಿಮ್ಗೆ ಅತ್ಯುತ್ತಮವಾದ ಬೆಳವಣಿಗೆ, ಫಲ ಅಂತಕ್ಕಂಥದ್ದು ನಿಮ್ಮ ಲೈಫಲ್ಲಿ ಸಿಗುತ್ತೆ. ನಿಮ್ಮ ಲೈಫಲ್ಲಿ ಏಳ್ಗೆ ಅಂತಕ್ಕಂಥದ್ದು ಈ ಒಂದು ಕ್ರಿಸ್ಟಲ್ ಬ್ರೇಸ್ಲೆಟ್ ತಂದ್ಕೊಡುತ್ತೆ. ಒಂದ್ ರೀತಿ ಹೇಳ್ಬೇಕಂದ್ರೆ ಒಂದು ಅದೃಷ್ಟವನ್ನ ಈ ಒಂದು ಬ್ರೇಸ್ಲೆಟ್ ನಿಮ್ಗೆ ತಂದ್ಕೊಡುತ್ತೆ. ರುದ್ರಾಕ್ಷಿ ಇರೋದ್ರಿಂದ ನಾನ್ ವೆಜ್ ತಿನ್ನೋವಾಗ ಇದನ್ನ ಹಾಕೊಳ್ಳೋ ಹಾಗಿಲ್ಲ. ಸೊ ಅದನ್ನ ಒಂದು ಕಟ್ಟುನಿಟ್ಟಾಗಿ ಪಾಲನೆಯನ್ನ ಮಾಡಿ. ಸಿಟ್ರಿನ್ ಯಾವಾಗ ಬೇಕಾದ್ರೂ ಹಾಕೋಬಹುದು, ಕ್ರಿಸ್ಟಲ್ಸ್ಗೆ ಏನ್ ದೋಷ ಇಲ್ಲ. ಬಟ್ ರುದ್ರಾಕ್ಷಿ ಹಾಕೊಂಡಿರುವಾಗ ಸ್ವಲ್ಪ ಎಚ್ಚರ ವಹಿಸಿ ಅಂತ ಹೇಳ್ತೀನಿ. ಈ ಒಂದು ಕ್ರಿಸ್ಟಲ್ಸ್ನ ನೀವು ರೆಗ್ಯುಲರ್ ಆಗಿ ಹಾಕೊಳ್ಳೋದ್ರಿಂದ, ಇದನ್ನ ಲೆಫ್ಟ್ ಹ್ಯಾಂಡ್ಗೆ ಎಸ್ಪೆಷಲಿ ಹಾಕೊಳ್ಳೋದ್ರಿಂದ ನಿಮ್ಮ ಒಂದು ಗುರುವಿನ ಒಂದು ಏನು, ಯಾಕಂದ್ರೆ ಗುರುನೇ ನಮ್ಗೆ ಸಕ್ಸಸ್ ತಂದ್ಕೊಡೋದು, ಅವಕಾಶಗಳು ತಂದ್ಕೊಡೋದು ಗುರುನೇ. ಸೊ ಆ ಥರ ಒಂದು ಗುರುವಿನ ಆಶೀರ್ವಾದ ಇಲ್ಲದೆ ಹೋದ್ರೆ ಜೀವನದಲ್ಲಿ ಏಳ್ಗೆ ಅಂತಕ್ಕಂಥದ್ದು ಯಾವ ಕ್ಷೇತ್ರದಲ್ಲೂ ಆಗಲ್ಲ. ಸೊ ಆ ರೀಸನ್ ಇಂದಾನೇ ನಾನು ಈ ಒಂದು ಕಾಂಬಿನೇಷನ್ ಕ್ರಿಸ್ಟಲ್ನ ಮಾಡಿದ್ದೀನಿ, ಸೊ that ನಿಮ್ಗೆ ಅವಕಾಶಗಳು, ಸಕ್ಸಸ್ ಅಂತಕ್ಕಂಥದ್ದು ಒದಗಿ ಬರಲಿ ನಿಮ್ಮ ಲೈಫಲ್ಲಿ ಅಂತ. ಯಾರಿಗೆಲ್ಲ ಈ ಒಂದು ಬ್ರೇಸ್ಲೆಟಿನ ನೆಸೆಸಿಟಿ ಇದೆ, ನನಗೆ DM ಮಾಡಿ, ಇಲ್ಲಾಂದರೆ WhatsApp ಕಾಂಟ್ಯಾಕ್ಟ್ ನಂಬರ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ಸಂಪರ್ಕ ಮಾಡಿದರೆ ಬೆಲೆ ಎಷ್ಟಾಗುತ್ತೆ ಅಂತ ತಿಳ್ಕೊಂಡು ಬುಕ್ ಮಾಡ್ಕೋಬೋದು. ಇದು ನಿಮ್ಮ ಡೋರ್ ಸ್ಟೆಪ್ಗೆ ಕೊರಿಯರ್ ಮುಖಾಂತರ ತಲುಪಿಸಲಾಗುತ್ತೆ. ಆ್ಯಂಡ್ ಇದು ಬಂದು ನಿಮಗೆ ಯಾರಿಗೆಲ್ಲ ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗಿರ್ಬೋದು, ಏಳ್ಗೆ ಆಗಿರ್ಬೋದು, ಯಾವುದೇ ಒಂದು ಏಳ್ಗೆ ಅಂತ ಬಂದಾಗ, ದುಡ್ಡಿನ ವಿಚಾರ ಏಳ್ಗೆ ಅಂತ ಬಂದಾಗ ಈ ಒಂದು ಬ್ರೇಸ್ಲೆಟನ್ನು ನೀವು ಖಂಡಿತವಾಗಿಯೂ ಧರಿಸ್ಬೋದಾಗಿದೆ. ಸೊ ಯಾರಿಗೆಲ್ಲ ಬೇಕು ಪಟ ಪಟ ಆರ್ಡರ್ ಮಾಡಿ ನಿಮ್ಮ ಒಂದು ಬ್ರೇಸ್ಲೆಟನ್ನು ನೀವು ಈಗಲೇ ತಗೊಳ್ಳಿ. ಓಕೆ, ಸೊ ಮತ್ತೊಮ್ಮೆ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ವಿಚಾರದೊಂದಿಗೆ ನಿಮ್ಮನ್ನೆಲ್ಲ ಮತ್ತೆ ಭೇಟಿ ಮಾಡ್ತೇನೆ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.